ರಮೇಶ, ಚಾ ಮಾಡ್ಕೊಡ್ಲೇನಪ್ಪ?
ಇರ್ಲಾಳೆವ್ವ, ಬರ್ತಾಳನ ಗೀತಾ ನೋಡೋಣ. ಆಕಿ ಬಂದ್ಲಂದ್ರ ಆಕಿಗೂ ನನಗೂ ನಿನಗೂ ಕೂಡ ಆಕೆ ಮಾಡ್ತಾಳ ತಗೋ. ಮತ್ತ್ಯಾಕೆ ನೀನು ಹೋಕಿ ಸುಮ್ಮನೆ?
ದಿನ ಇಟತ್ತಿಗೆ ಬಂದು ಬಿಡ್ತಿದ್ಲಪ್ಪ ಆಕೆ, ಇವತ್ತ ಯಾಕ ಲೇಟ್ ಮಾಡಿತ್ ನೋಡಿ ಹುಡುಗಿ. ಅದ್ರಾಗ ಭಾಳ ದಿನ ಆದ್ಮ್ಯಾಗ ಹೋಗ್ಯಾಳಲ್ಲ ಆಫೀಸಿಗೆ, ಮತ್ ಕೆಲ್ಸ ಏನ್ರ ಭಾಳ ಅದಾವ ಏನ? ಫೋನ್ ಮಾಡ್ಬೇಕಿಲ್ಲ ಆಕಿಗೆ?
ಮಾಡಿದ್ನ್ಯವ, ಇಲ್ಲೇ ಊರ ಹತ್ರ ಅದೀನಿ, ಕ್ರಾಸ್ ಹತ್ರ ಇಳ್ದೀನಿ, ಯಾವ ಬಸ್ ಇಲ್ಲ, ಬಂದ ಕೂಡಲೇ ಬರ್ತೀನಿ ಅಂದ್ಲ. ನೋಡ್ತೀನಿ ಇನ್ನೊಂದು ಐದು ಹತ್ತು ನಿಮಿಷ ಬಂದ್ಲಂದ್ರೆ ಸರಿ, ಇಲ್ಲ ಫೋನ್ ಮಾಡಿ ನಾನ ಕ್ರಾಸ್ವರೆಗೂ ಗಾಡಿ ತೊಗೊಂಡು ಹೋಗ್ಯಾರ ಕರ್ಕೊಂಡ್ ಬರ್ತೀನಿ.
ಹ್ಞೂ, ಆಟ ಮಾಡ್ಬಿಡಪ್ಪ, ಚಲೋ ಅದು. ಸುಮ್ಮನೆ ಮೂರು ಸಂಜೆಲೆ ಹುಡುಗಿ ಮತ್ತೆ ಅಲ್ಲಿಂದ ನಡ್ಕೊಂತ ಬರ್ತೈತಿ. ಆಟ ಮಾಡ. ಬಂದ ಬಿಟ್ಲೋಡಲ್ಲಿ.
ಹಾಂ, ಬಂದೇನ? ಯಾಕ ಲೇಟ್ ಆತಲ್ಲ ಇವತ್ತು?
ಇನ್ನ ಐದನ ಆಗಿದ್ದಿಲ್ರಿ, ಅವಾಗ ಬಂದಿನ ಕ್ರಾಸಿಗೆ. ಕ್ರಾಸ್ನ್ಯಾಗ ಇದ್ದಿದ್ದಿಲ್ಲ ನೋಡ್ರಿ ಬಸ್. ಒಟ್ಟ ಕ್ರಾಸಿಂದ ನಮ್ಮೂರಿಗೆ ಬರಕ ಬಸ್ ಇದ್ದಿದ್ದಿಲ್ಲ. ಮತ್ತ ಇವ್ರದು ಗುರುಬಸಣ್ಣರ್ದು ಟಮ್ ಟಮ್ ಬಂತು. ಟಮ್ ಟಮ್ನ್ಯಾಗ ಬಂದಿನಿ ಈಗ ರೊಕ್ಕ ಕೊಟ್ಟು. ಏನ್ ಮಾಡ್ಬೇಕು ನೋಡ್ರಿ.
ಹ್ಞೂ ಸರಿ ಆತು. ಈ ಕೈಕಾಲು ಮುಖ ತಕ್ಕೊಂಡು ನನಗೂ ನಿನಗೂ ಅವ್ವಗೂ ಮೂರು ಮಂದಿಗೂ ಚಾ ಮಾಡು. ಚಾ ಮಾಡಿ ರೆಡಿಯಾಗ. ನಾನು ನೀನು ಇವತ್ತು ಹೊರಗೆ ಹೋಗೋಣ ಊಟಕ್ಕೆ ಇಬ್ರು.
ಅಲ್ಲ ಅದು ಆ, ಹ್ಞೂ ಆತ್ರಿ. ನಾನು ನೀವು ಅಷ್ಟೇ ಯಾಕೆ, ಎಲ್ಲರೂ ಹೋಗ್ಬಿಡನ್ ತಗೋರಿ. ಅತ್ತೆಯರು ಬರ್ತಿದ್ರ ಏನ? ಯವ್ವ, ನಾನಂತೂ ಎಲ್ಲೂ ಬರಲ್ಲವ. ನಂಗೆ ನನ್ನ ದಿವಾನ್ ಕಾಟದ ಮೇಲೆ ಆರಾಮ್ ಮಕ್ಕಂಡು ನಿದ್ದೆ ಮಾಡಕ್ ನಾನು. ನನಗೆ ಕೈ ಸೊಂಟ ಕಾಲು ಯಾವ ನನ್ನ ಮಾತು ಕೇಳೋದಿಲ್ಲ. ಎಲ್ಲ ನನ್ನ ಮಾತು ಕೇಳೋದು ಬಿಟ್ಟು ಭಾಳ ದಿನ ಆಗೈತಿ. ಅವಕ್ಕೆ ಏನು ತಿತ್ತದ, ಅವಕ್ಕ ನೋವು ಯಾವಾಗ, ಕೈ ಯಾವಾಗ ಒಮ್ಮೆ ನೋವು ಕೊಡುತ್ತೋ ಗೊತ್ತಿಲ್ಲ, ಕಾಲು ಯಾವಾಗ ನೋವು ಕೊಡುತ್ತೋ ಗೊತ್ತಿಲ್ಲ, ಸೊಂಟ ಯಾವಾಗ ನೋವು ಕೊಡುತ್ತೋ ಗೊತ್ತಿಲ್ಲ. ನಾನೆಲ್ಲೂ ಬರಕ್ಕೆಲ್ಲವ. ಇನ್ನು ನಿಮ್ಮ ಮಾವನು ಬರೋದಿಲ್ಲ. ಅವರಿಬ್ರು ಗಂಡ ಹೆಂಡತಿ ಅಂತರೂ ಸುರೇಶ ಸಂಗೀತವ ಹೋಗೇ ಹೋಗ್ತಾರ ಮಗಳು ಕರ್ಕೊಂಡು. ನೀವ ಇಬ್ರು ಎಲ್ಲೂ ಹೋಗೋದಿಲ್ಲ. ನೀವಿಬ್ರು ಇವತ್ತು ರಾತ್ರಿ ಹೊರಗೆಲ್ಲ ಊಟಕ್ಕೆ ಹೋಯ್ ಬರ್ರಿ. ಇವತ್ತೊಂದಿನ ಏನಾಗೋದಿಲ್ಲ. ಹೋಗು ಲಘು ಲಘು ಕೈಕಾಲು ಮುಖ ತಕ್ಕೊಂಡು ಒಂದಿಟ್ಟು ಚಾ ಕಿಡ್ ಹೋಗು, ಚಾ ಕುಡ್ದು ಹೋಗಕ್ಕಂತ್ರಿ ಅಂತ. ಹ್ಞೂ ರೀ ಅತ್ತೆಯರ, ಆತ್ರಿ. ಈಗ ಮತ್ತೆ ಯಾರೂ ಇಲ್ಲಲ್ರಿ ಮನ್ಯಾಗೆಲ್ಲ, ಎಲ್ಲಿ ಹೋಗ್ಯಾರ್ರಿ? ಈ ಸಂಗೀತವ ಆ, ಪುಟ್ಟಕ್ಕನ್ನ ಟ್ಯೂಷನಿಗೆ ಬಿಡಕ್ಕೆ ಹೋಗ್ಯಾಳ. ಆ, ನಿಮ್ಮ ಮಾವ ಸುರೇಶ ಇನ್ನೂ ಬಂದಿಲ್ಲ. ಹಾಗಾಗಿ ನಾನು ಕುಂತಿದ್ನೆ, ಇವನು ಬಂದ. ಚಾ ಮಾಡ್ಲೇನಪ್ಪ ರಮೇಶ ಅಂದೆ. ಬ್ಯಾಡ, ಆಕೆ ಬಂದು ಮಾಡ್ತಾಳವ, ನೀ ಕುಂದ್ರ ಆರಾಮ ಅಂದ. ನಾ ಕುಂತೀನಿ. ಮತ್ತೆ ಹೋಗಿ ನೀ ಲಘು ಲಘು ಚಾ ಮಾಡ್ಕೊಂಡು ಕುಡ್ದು ಹೋರಿ ಹೋರಿ, ಹುಂಟುಂಟ್ಲೆ ಹೋಗಿ ಹುಂಟುಂಟ್ಲೆ ಬರ್ರಿ. ಏನು ನೀವು ಹೋಯ್ ಬರ್ರವ, ನಾನು ಇಲ್ಲೇ ಮಂಜವ್ರ ಮನೆಗೆ ಹೋಗಿ ಕುಂತಿರ್ತೀನಿ. ಈಗ ನಿಮ್ಮ ಮಾವ ಬಂದ್ಮ್ಯಾಗ ನಾನು ಬರ್ತೀನಂತ. ನನಗೂ ಬ್ಯಾಸ್ರಕತೈತಿ ಮನ್ಯಾಗ, ಹೋಗಿ ಒಂದಿಟ್ಟು ಮಾತಾರ ಹೇಳಿ ಬರ್ತೀನಿ ಅವ್ರ ಮನೆಗೆ ಹೋಗಿ.
ಚಾ ಮಾಡ್ತೀನಿ ತಡ್ರಿ ಅತ್ತಿಯರ, ಚಾ ಕುಡ್ದು ಹೋಗಂತ್ರಿ ಅಂತ. ಅಯ್ಯ, ಆಕಿ ಮನೆಗೆ ಹೋಗಿ ನಾನು ನಮ್ಮ ಮನೆಗೆ ಬಂದಾಗೆಲ್ಲ ಆಕಿಗೆ ಮಾಡಿ ಮಾಡಿ ಕುಡ್ಸಿಲ್ಲ ಚಾ. ನನಗೊಂದು ಕಪ್ ಚಾ ಕುಡ್ದಿಲ್ಲ ಆಕಿ. ಕೊಡ್ಲಿಲ್ಲ ಅಂದ್ರೆ ಕೊಡ್ಲಿಲ್ಲ. ಈಗ ನಿಮ್ಮ ಮಾವ ಬಂದ್ಮ್ಯಾಗ ನಾನು ನಿಮ್ಮ ಮಾವ ಮಾಡ್ಕೊಂಡು ಕುಡಿತೀವಿ ಅಂತ. ಈಗ ನೀವು ಮಾಡ್ಕೊಂಡು ಕುಡ್ದೋರಿ ಗಂಡ ಹೆಂಡ್ತಿ. ಮತ್ತೆ ಈಗ ಬಂದ್ರಂದ್ರೆ ನಿಮ್ಮ ಮಾವ ಅವ್ರ ಮನೆ ಹತ್ರ ಹೋಗೋದಾಗೋದಿಲ್ಲ, ನಾ ಹೊಕ್ಕಿನ ತಗೋ. ಹಾಂ, ಮತ್ತು ಬಾಗ್ಲು ಮುಂದೆ ಅನ್ಕೊಂಡು ಹೋಗ್ಬಿಡ್ರವ ಮೂರು ಸಂಜೆಲೆ. ಹಾಂ, ನಾನೆಲ್ಲ ಬರ್ತೀನಿ ಅಂತ ಇಲ್ಲಿದ್ದ ಕುಂತ್ಕೊಂಡು ನೋಡಿದ್ರೆ ಕಾಣುತ್ತ. ಹಾಂ, ನೀವು ಹೋಯ್ ಬರ್ರಿ, ನಾನು ಇಲ್ಲೇ ಇರ್ತೀನಿ. ಬಾಗ್ಲ ಬಾಗ್ಲ ಮುಂದೆ ಕುಂತಿರ್ತೀನಿ. ಅವ್ರ ಬಾಗ್ಲ ಮುಂದೆ ನಮ್ಮ ಮನೆ ಬಾಗ್ಲು ಕಾಣತ್ತಾ, ಬಾಗ್ಲ ಮುಂದೆ ಹೋಗ್ಬೇಡ ಮೂರು ಸಂಜೆಲೆ, ಹಂಗ ಹೋಗ್ ಬರ್ರಿ. ಹಾಂ ಹ್ಞೂ ರೀ ಅತ್ತಿಯರ, ಆತ್ರಿ. ರಮೇಶ್, ರಮೇಶ್, ಹುಡುಗಿ ತಲಬಾಗಲ್ದಾಗ ಯಾರ ರಮೇಶ ರಮೇಶ ಅಂತ ಒದರ್ದಂಗೆ ಕೇಳಲ್ಲ ತಲಬಾಗಲ್ದಾಗ? ನಾವಿಲ್ಲಿ ಹಿಂದೆ ಹಿತ್ತಲ್ದಾಗ ಅದೀವಿ, ಅಲ್ಲಿ ಯಾರು ಬಂದ್ರು ಮುಂದೆ ಬಾಗಲ್ದಾಗ? ನೋಡೋಗೋ ಒಂದಿಟ್ಟು. ಯಾರವರು? ಒಳಗ್ ಬರ್ರಿ, ಇಲ್ಲಿ ಹಿಂದೆ ಹಿತ್ತಲ್ದಾಗ ಅದೀವಿ.
ನಿಮ್ಮಿಬ್ರಿಗೆ ಏನಾಯ್ತು? ಯಾರು ಬಂದ್ರು? ನೀ ಯಾಕೆ ಬಂದಿ? ನಿನ್ ಯಾರು ಬರಕ್ ಹೇಳಿದ್ರು ನಮ್ಮನಿಗೆ? ಇನ್ನೇನು ಉಳ್ದತ್ತಂತ ನೀನ್ ನಮ್ಮನಿಗೆ ಬಂದಿ ಮೋನಿಕಾ?
ಅದು ರಮೇಶ್, ನಾನು ಎಲ್ಲಿ ಹೋಗ್ಲಿ ರಮೇಶ್, ನನಗೆ ಯಾರೂ ಇಲ್ಲ. ಅವನ ಜೊತೆಗೆ ನಾನು ಇರಲ್ಲ ರಮೇಶ್, ನಂಗೆ ನಿನ್ ಬಿಟ್ಟರೆ ಬೇರೆ ಯಾರು ಗತಿ ಇಲ್ಲ ರಮೇಶ್. ಪ್ಲೀಸ್ ನಿಮ್ಮ ಮನೆಯೊಳಗೆ ನನಗೆ ಇರೋಕೆ ಅವಕಾಶ ಮಾಡಿಕೊಡು ರಮೇಶ್, ಪ್ಲೀಸ್. ನನಗೆ ಒಂದ ಒಂದು ಅವಕಾಶ ಮಾಡಿಕೊಡು ರಮೇಶ್, ಪ್ಲೀಸ್. ನಾನು ನಿನಗೇನು ತೊಂದರೆ ಕೊಡಲ್ಲ, ನಿಮಗೆ ನಿಜವಾಗ್ಲೂ ನಾನು ಯಾರಿಗೂ ಏನು ತೊಂದರೆ ಕೊಡಲ್ಲ. ಅಮ್ಮ್ಯಾಗ ರೂಮ್ ಒಳಗಿದ್ದಲ್ಲ, ಆ ರೂಮ್ ಒಳಗೆ ನನ್ನ ಪಾಡಿಗೆ ನಾ ಇರ್ತೀನಿ. ನೀವು ನನಗೇನು ದುಡ್ಡು ಕೊಡಬೇಡಿ, ದಯವಿಟ್ಟು ನನ್ನ ನಿಮ್ಮ ಜೊತೆಗೆ ಇಟ್ಕೊಳ್ಳಿ ರಮೇಶ್, ಪ್ಲೀಸ್. ನನಗೊಂದು ಹೊತ್ತು ಊಟಕ್ಕೂ ಕಷ್ಟ ಆಗೈತಿ ರಮೇಶ್. ನಮ್ಮ ಮಾವ ನಮ್ಮ ಮಾವ ನನ್ನ ಅವ್ರ ಮನೆ ಕರ್ಕೊಂಡೋಗಿ ಇಟ್ಕೊಂಡಿದ್ದ. ನಮ್ಮ ಅತ್ತಿ ನನ್ನನ್ನು ಹೊರಗೆ ಹಾಕ್ಬಿಟ್ಲು. ನಿನ್ಲಿಂದ ನನ್ನ ಮಗನೂ ನಿನ್ ನನ್ನ ಮಗನು ಜೈಲ್ ಮೆಟ್ಲು ಹತ್ತು ಬಂದ, ನೀನ್ ನಮ್ಮ ಮನೆಗೆ ಇರ್ಬೇಡ ಅಂತೇಳಿ ನಮ್ಮ ಅತ್ತಿನೂ ನನ್ನ ಮನೆಯಿಂದ ಓಡಿಸ್ಬಿಟ್ಟಾಳ ರಮೇಶ್. ನಾನು ನಿನಗೆ ಪರಿಚಯ ಇದ್ದವಳು ಅನ್ನೋದು ಒಂದೇ ಒಂದು ಕರ್ಟಸಿಗೋಸ್ಕರನಾದ್ರೂ ನನ್ನ ನಿನ್ ಜೊತೆಗೆ ಇಟ್ಕೊಳ್ಳಿ ಪ್ಲೀಸ್ ರಮೇಶ್, ಪ್ಲೀಸ್. ಅಮ್ಮ ಅಮ್ಮ ನಿಮಗೂ ಕೇಳ್ಕೊತೀನಮ್ಮ, ನನ್ನ ತಪ್ಪಾಯ್ತು. ನನ್ನನ್ನು ನಿಮ್ಮ ಮಗಳಂತ ಅನ್ಕೊಳ್ಳಿ. ನಿಮ್ಗೆ ಹೆಂಗೂ ಹೆಣ್ಮಗಳಿಲ್ಲಲ್ಲ, ನನ್ನ ನಿಮ್ಮ ಮಗಳಂತ ಅನ್ಕೊಂಡು ನಿಮ್ಮ ಮನೆಗೆ ಇಟ್ಕೊಳ್ಳಿ. ಗೀತಾ ಪ್ಲೀಸ್ ಗೀತಾ, ನಾನೊಬ್ಳು ಹೆಣ್ಣು ಗೀತಾ, ನಂಗೆ ಎಲ್ಲಿರ್ಬೇಕಂತ ಗೊತ್ತಾಗ್ತಿಲ್ಲ ಗೀತಾ, ಪ್ಲೀಸ್ ಗೀತಾ. ನನ್ನ ಮೇಲೆ ಒಂಚೂರು ಕರುಣೆ ತೋರಿಸಿ ನಿಮ್ಮನ್ನೆಲ್ಲೇ ನನ್ನ ಇಟ್ಕೊಳ್ಳಿ ಗೀತಾ, ಪ್ಲೀಸ್ ಗೀತಾ.
ನೀನು ಮೊದಲು ನಮ್ಮ ಮನೆಯಿಂದ ಆಚೆ ಹೋಗು ಮೋನಿಕಾ. ನೀನೇನು ಉಳಿಸಿಲ್ಲ. ನಿನ್ ಮೇಲೆ ಕರುಣೆ ತೋರ್ಸಕ್ ನಾವು ಮೂರ್ಖರು ಅಲ್ಲ. ಮೊದಲು ಇಲ್ಲಿಂದ ಹೊರಗೆ ಹೋಗು.
ನೀನು ಒಬ್ಳು ಹೆಣ್ಣ, ನಿನಗೆ ನಾವು ಆಸರೆ ಕೊಡಬೇಕು. ನೀನು ಯಾ ನಿನಗೆ ನಿನಗೆ ಥೂ, ನಿನ್ನ ಜನ್ಮಕ್ಕೊಂದಿಷ್ಟು ನಿನ್ನಂಥ ಹೆಂಗಸು ಮುಖ ನೋಡಿದ್ರ ನಮಗೂ ಪಾಪ ಸುತ್ಕೊಂಡ್ಬಿಡ್ತೈತಿ. ಅಲ್ಲ, ಹೆತ್ತ ಮಗನ್ನ ಅನ್ನೋದು ನೋಡ್ದಂಗ ಅಲ್ಲಿ ನ- ಸಾಯಕ್ ಬಿಟ್ಟು ಓಡ್ ಹೋಗಿ ನಿನ್ನ ಸುಖಕ್ಕೋಸ್ಕರ ನೀನು ನಿನ್ ಮಗನ್ ಜೀವನ ಬಲಿ ಕೊಡಕ್ ಹೋದಕಿ ನೀನು. ಆ ಹೆತ್ತ ಮಗನ್ನ ನೀನು ಬಿಟ್ಟು ಹೋಗಿರೋ ನಾಚಿಗೇಡಿ ನೀನು. ನಿನ್ನಂತವಳಿಗೆ ನಾವು ನಮ್ಮ ಮನ್ಯಾಗ ಸಾಧ್ಯನ ಇಲ್ಲದು. ನಿನ್ನಂತರಿಗೆ ನಮ್ಮ ಮನೆಗೆ ಜಾಗ ಇಲ್ಲ ನೋಡು. ನಮ್ಮ ಮನೆಗೆ ಯಾರು ಒಪ್ಪಿದ್ರು ನಾನಂತೂ ಒಪ್ಪಲ್ಲ. ನಾನಂತೂ ನಿನ್ನಂತವಳ ಮುಖ ನೋಡಕ್ಕೂ ಇಷ್ಟಪಡಲ್ಲ. ಮೊದ್ಲು ನೀನು ನಮ್ಮ ಮನೆಯಿಂದ ಹೊರಗ ಹೋಗ್ಬಿಡು, ಮೊದ್ಲು ಹೊರಗೆ ಹೋಗ್ ನೀನು. ನಮ್ಮ ಭಾವ ಏನಾರ ಬಂದ್ರ ಮತ್ತ ನಿನ್ ಜುಟ್ಟು ಹಿಡ್ಕೊಂಡು ಹೊರಗ ಹಾಕೋದು. ನಾ ಹೇಳಕತ್ತೀನಿ. ನೀನು ನಿನಗಿಲ್ಲಿಲ್ಲ ಜಾಗ ಮೋನಿಕಾ, ನಿನಗಿಲ್ಲ ಜಾಗ. ನೋಡು, ನೀನು ನಿನ್ನ ನಂಬಿರೋ ಮಾವನ್ನ ನೀನ್ ಜೈಲಿಗೆ ಹಾಕಿರಕ್ಕಿ. ನಿಮ್ಮ ಅತ್ತೆಗೆ ಈಗ ಬುದ್ಧಿ ಬಂದೈತಿ, ನಿನ್ನಂತಕಿ ಈ ಸೊಸಿನ ಸಪೋರ್ಟ್ ಮಾಡಬಾರ್ದಂತ ಹೇಳಿ ಲೇಟಾಗಾದ್ರೂ ಒಳ್ಳೆ ನಿರ್ಧಾರನ ಮಾಡ್ಯಾರ ನಿಮ್ಮತ್ತೆ. ಈಗ ನಾನಂತರೂ ನಿಮ್ಮತ್ತಿ ಒಳ್ಳೆ ಕೆಲಸ ಮಾಡ್ಯಾರ, ನಾನಂತರೂ ಅಂತ ಮೂರ್ಖ ಕೆಲಸ ನಾ ಮಾಡಲ್ಲ, ನಮ್ಮ ಮನೆಗೆ ಯಾರೂ ಮಾಡಲ್ಲ. ನಿನಗೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ನಿನ್ ಪಾಡಿಗೆ ನೀನು ಯಾವ್ದಾರ ಜಗ್ಗದವು ಅಬಲಾಶ್ರಮ, ಯಾವ್ದಾರ ಅಬ್ಲ ಯಾವ್ದಾರ ಅಬ್ಲಾಶ್ರಮಕ್ಕೆ ಹೋಗಿ ಸೇರ್ಕೊ. ಎರಡು ಹೊತ್ತು ಊಟ ಕೊಟ್ಟು ಬಟ್ಟಿ ಕೊಟ್ಟು ನಿನ್ನ ನೋಡ್ಕೊಂಡ ನೋಡ್ಕೋತಾರ. ಯಾಕೆ ಸುಮ್ಮನೆ ಇಲ್ಲಿ ಬಂದು ನಮ್ಮ ಜೀವ ತಿಂತಿದಿ? ನಿನಗಿಲ್ಲಿ ಯಾವ್ದ ಕಾರಣಕ್ಕೂ ಜಾಗ ಇಲ್ಲ. ಅಷ್ಟಕ್ಕೂ ನಿನಗೆ ನಾವ್ಯಾಕೆ ಜಾಗ ಕೊಡ್ಬೇಕು? ನೋಡು, ರಮೇಶು ನಿನ್ನನ್ನ ಪ್ರೀತಿನೂ ಮಾಡಿಲ್ಲ, ಅದು ನಿನಗೂ ಗೊತ್ತೈತಿ. ನಿನ್ ಮದುವೆ ಆಗಿರೋ ಗಂಡನ ಜೊತೆಗಾದ್ರೂ ಹೋಗಿ ಬಾಳೆ ಮಾಡು, ಅದಕ್ಕಾದ್ರೂ ಒಂದು ನಿನಗ ಹೆಂಗ್ಸ್ ಅಂತೇಳಿ ಒಂದಿಷ್ಟು ಮರ್ಯಾದೆ ಆದ್ರೂ ಕೊಡ್ತಾರ ಬೇರೆ ಯಾರು. ಇಲ್ಲ ಅಂದ್ರೆ ನಿನಗೆ ಯಾರು ಬೆಲೆ ಕೊಡಲ್ಲ. ಇಲ್ಲಿ ಬಂದಿದ್ದೆ ಅಂದ್ರಂತೂ ನಿನಗೆ ಒಂದು ಒಂದು ಕೂದಲಕ್ಕಿರೋ ಬೆಲೆನೂ ನಿನಗಿರಂಗಿಲ್ಲ. ಅರ್ಥ ಮಾಡ್ಕೊ. ಹೋಗ್ಬಿಡು ಮೊದ್ಲು ಇಲ್ಲಿಂದ ಹೋಗಿ ಯಾವ್ದಾದ್ರೂ ಅನಾಥಾಶ್ರಮ ಸೇರ್ಕೊ ಅಷ್ಟ. ಇನ್ ಒಂದು ನಿಮಿಷನೂ ನೀನ್ ಏನಾರು ಈ ಮನೆಯೊಳಗೆ ಇದ್ದೆ ಅಂದ್ರ ನೀನು ಇನ್ನೊಂದು ಗೀತಂದ್ ಇನ್ನೊಂದ್ ಮುಖ ನೋಡ್ಬೇಕಾಗತ್ತ ಮೋನಿಕಾ. ನನ್ ನಾನೇ ಈ ಸರಿ ಯಾರು ಬರೋದಿಲ್ಲ, ನಾನ ನಿನ್ನನ್ನು ಕತ್ತಿಡಿದು ಹೊರಗೆ ಹಾಕ್ತೀನಿ, ನೋಡ್ತಾ ಇರು.
ನಾನು ನಿಜವಾಗ್ಲೂ ಎಲ್ಲೂ ಹೋಗಲ್ಲ ಗೀತಾ, ಪ್ಲೀಸ್ ಗೀತಾ. ಅವನು ಗಂಡ ಅಲ್ಲ ಗೀತಾ, ಅವನಿಂದನೇ ನನ್ನ ಎಲ್ಲ ಜೀವನ ಹಾಳಾಗಿರೋದು. ಮತ್ತ ಅಂತ ನಾಯಿ ಜೊತೆಗೆ ನಾನು ಹೋಗಿ ಸಂಸಾರ ಮಾಡಲ್ಲ ಗೀತಾ, ಪ್ಲೀಸ್ ಗೀತಾ. ಅಮ್ಮ ನೀವಾದ್ರೂ ಹೇಳಿ ಅಮ್ಮ, ನೀವು ದೊಡ್ಡರಲ್ಲಮ್ಮ, ನೀವಾದ್ರೂ ಹೇಳಿ ಪ್ಲೀಸ್. ರಮೇಶ್, ರಮೇಶ್, ನನ್ನ ಹತ್ರ ದುಡ್ಡಿದ್ದಾಗ ನನ್ನ ಜೊತೆಗೆ ಇರ್ತಿದ್ದಲ್ಲ ರಮೇಶ್, ಇವಾಗ ನಾ ಬೇಡಾಗ್ಬಿಟ್ನ ನಿಮಗೆ? ಇವಾಗ ನಾ ಬೇಡ ಅದ್ನ, ನಾ ಎಲ್ರಿಗೂ ಬೇಡಾಗಿನಿ ರಮೇಶ್. ಈ ಟೈಮ್ ಒಳಗೆ ನನ್ನ ನೀವು ದಯವಿಟ್ಟು ಮನೆಗೆ ಇಟ್ಕೊಳ್ಳಿ, ನಾನು ಏನು ತೊಂದರೆ ಮಾಡಲ್ಲ ನಿಜವಾಗ್ಲೂ. ನನ್ನನ್ನು ಹೆಂಡತಿ ಅಂತ ಇಟ್ಕೋಬೇಡಿ, ಒಬ್ಳು ಕೆಲಸದವಳಂತಾದ್ರೂ ನನ್ನನ್ನು ಮನೆಗೆ ಇಟ್ಕೊಳ್ಳಿ, ನಾ ಎಲ್ಲ ಕೆಲಸ ಮಾಡ್ಕೊಡ್ತೀನಿ ರಮೇಶ್, ಪ್ಲೀಸ್ ರಮೇಶ್ ಪ್ಲೀಸ್.
ಏಯ್ ಏಯ್
ಅಮ್ಮ,
ಯಾವಳ ನಿನಗಮ್ಮ? ಆ ಯಾವಳ ನಿನಗಮ್ಮ? ಆ ಹಳೆ ಮೊಸಡಿ ಒಯ್ದು ಕುಂಬಳಕಾಯಿ ಮಕ ಅಂತ ಇಟ್ಕೊಂಡು ಇಲ್ಲಿ ಬಂದು ನಾಟಕ ಎಬ್ಸಿ ನೀನ? ನಿನ್ ನಿನ್ನಂತ ರಂಗಿನಾಟ ಆಡಾರ, ನಿನ್ನಂತ ದೌಕೆ ಬಾಜ್ನ ನಾವೆಲ್ಲ ಹುಡುಕಿದ್ರು ಸಿಗಲ್ಲ. ಆ ಈಗ ಬಂದಿಲ್ಲ ಹೊಸ ನಾಟಕ ಎಬ್ಸಿ ಚೀನಾಲಿ. ಇಲ್ಲಡ ಒಂದ್ ತೆಗೆದ ಕಿವಿ ಮಡ್ಡಿಗೆ ಬಿಟ್ಟೆ ಅಂದ್ರೆ ಮತ್ತ ಇಲ್ಲಡ ಇಲ್ಲಿ ಮತ್ತ ಇನ್ನ ಹೇಳ್ತಿ ನಾನು ನೋಡ. ಸುಮ್ಮನ ನನ್ನ ಗಂಡ ನನ್ನ ದೊಡ್ಡ ಮಗ ಬರತ್ಲಿಗೆನ ನೀನ್ ಇಲ್ಲಿಂದ ಹೋದಿ ಸರಿ ಹೋತ, ಇಲ್ಲ ಅಂದ್ರೆ ಮತ್ತೆ ಇನ್ನೇನಕ್ಕೈತ ಗೊತ್ತಿಲ್ಲ ನನಗ. ಇಲ್ಲಡ ನನ್ ಸೊಸಿ ಯಾವತ್ತು ಸಿಟ್ಟು ಮಾಡ್ಕೊಂಡು ಮಾತಾಡಿದ್ನ ನೋಡಿಲ್ಲ, ಆಕಿಗೆ ಇಂಥ ಪರಿ ಸಿಟ್ಟು ಬಂದೈತಿ ಅಂದ್ರ ಮತ್ತಿನ್ನದು ಏನಾಗತ್ತನ ಗೊತ್ತಿಲ್ಲ. ಈಗಂಕ್ರು ನಿನಗೆ ಯಾವ ಪೊಲೀಸನು ಬಂದು ನಿನ್ನ ಸಪೋರ್ಟಿಗೆ ನಿಂದ್ರಂಗಿಲ್ಲ, ಯಾಕಂದ್ರೆ ಅವ್ರಿಗೂ ಎಲ್ಲ ಗೊತ್ತಾಗೈತೆ ನಿನ್ ಹಣೆ ಬರ. ನೀವು ಹೋಗಿ ಕಂಪ್ಲೇಂಟ್ ಕೊಟ್ಟು ಒಳಗೆ ಬಂದು ಸೇರ್ದಂಗ ಈ ಸರಿನೂ ಸೇರ್ಕೋತಿ ಅನ್ನೋದು ಅದು ಸುಳ್ಳದು. ನೋಡ, ಹೇಳಕತ್ತೀನ ನಿನಗ, ನೀ ಈ ಹಡಬಿ ವ್ಯವಹಾರ ಬಿಟ್ಟು ನಿನ್ನ ಪಾಡಿಗೆ ನೀನು ಎಲ್ಲರ ಹೋಗಿ ಚಂದಾಗ ದುಡ್ಡು ತಿಂದಿ ಬದಿಕೆಂತಿ ನೀನು. ಇಲ್ಲ ಅಂದ್ರೆ ಇಲ್ಲಡಿಲ್ಲ ನಿನ್ನ. ಮತ್ ನಾನ ನಿನ್ನನ್ನ ಇಲ್ಲಡಿಲ್ಲ ನಡ ರೋಡ್ನೆ ನಿಂದ್ರಿಸಿ ಕೊಚ್ಚಿ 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 ಕೊಲೆ ಮಾಡಿ ನಾ ಜೈಲಿಗೆ ಹೋಗ್ಬಿಡ್ತೇನೆ ನಾನು ಹೇಳಿ. ನಾನು ನಮ್ಮ ಇದು ನಾಟಕ ಮಾಡ್ಕೊಂಡು ಬರಕ್ ಇದ್ದೇನು ನಿನ್ನೆ ನಿನ್ನ ನಿಮ್ಮ ಮಾವನ ಮನೆ ಅನ್ಕೊಂಡೇನಾ ನೀನ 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 ನೀನ?
ಅಯ್ಯ, ಈ ಬಿಡಾಡಿ ಬಂದು ನಿಂತಾಳನ? ಅದಂತಿ ನಾನು ಹೊಲದಿಂದ ಬಂದು ನಾನು ಮಕ ತಕ್ಕೊಂಡ್ರ ಏನ ಬಾಯಿ ಕೇಳುತ್ತಲ್ಲ ಅಂತ ನಾನು ಹಿತ್ಲಕ್ ಬಂದ್ರ ಈಕಿ ಅಯ್ಯ ನಿನ್ನ ಜುಟ್ಲಿ ನಾವ ಇದು ಊರ್ ಜುಟ್ಲಿ ಇನ್ನೆದಕ್ ಬಂದೀಯ, ಏನಾಯ್ತಂತ ಬಂದಿ ಇಲ್ಲಿ? ಆ ಇಟ್ಟೋಗೇನು ಗಂಟ? ಓಯ್ ನಡಿ ಹೊರಗ.
ಸುರೇಶ್ ಅಣ್ಣ.
ಹಲೋ, ಯಾವ ನಿನಗ ಸುರೇಶ? ಆ ಯಾವ ನಿನಗ ಅಣ್ಣ? ಈಗ ಅಣ್ಣ ಬಿಟ್ನೆ ನಾನು? ಆ ಅವ ಇವ ಅಂತ ಮಾತಾಡಕತ್ತಿದ್ದಿ ನೋಡ. ನನ್ನ ತಮ್ಮ ಇಟ್ಕೋಬೋದು, ನನ್ನ ತಮ್ಮನ ಹೆಂಡ್ತಿನೂ ಇಟ್ಕೋಬೋದು ನಿನ್ನ. ನಾನಂತರೂ ಯಾವ್ದ ಕಾರಣಕ್ಕೂ ನಿನ್ನ ಮನ್ಯಾಗ ಇಟ್ಕೊಳಂಗಿಲ್ಲ. ನೀ ಈಗ ಇಲ್ಲಿ ಬಂದು ಎದಕ್ಕೆ ಬಂದ ಇಲ್ಲಿ ಇದನ್ನ ನಾಟಕ ಮಾಡಕತ್ತಿ ನೀನು? ಆ ಎದಕ್ಕೆ ನಾಟಕ ಮಾಡಕತ್ತಿ ನೀನು? ಊರ್ ಬಿಡಾಡಿನ ವೈದ ಯಾಕ ಅವತ್ತು ಎಳ್ಕೊಂಡು ಹೋಗಿ ಹೊರಗೆ ರೋಡಿಗೆ ಹೋಗ್ದಿದ್ನಲ್ಲ, ಮರ್ತ್ ಬಿಟ್ಟಿಯೇನ? ನಡಿ ನಡಿ ಮೊದ್ಲ ನಡಿ ಹೊರಗ.
ಒಂದ್ ನಿಮಿಷ ಕೇಳಿ, ನನ್ನ ಮಾತು ಕೇಳಿ ಅಣ್ಣ ಪ್ಲೀಸ್.
ನಡಿ ಹಿಂದಕ್ಕೆ.
ಅಲ್ಲ.
ಅಲ್ಲಾನು ಇಲ್ಲ ಬೆಲ್ಲಾನು ಇಲ್ಲ, ನಡಿ ಹೊರಗೆ ಮೊದ್ಲ.
ಒಂದ್ ನಿಮಿಷ ನನ್ನ ಮಾತು ಕೇಳಿ ಸುರೇಶ್ ಅವರೇ ಪ್ಲೀಸ್. ಸ್ವಲ್ಪ ದೂರ ನಿಂತ್ಕೊಳ್ಳಿ, ನಂಗೆ ಭಯ ಆಗತ್ತಾ.
ಹಿಂದಕ್ಕೆ ಸರಿ ನೀನು, ನೀ ಹಿಂದಕ್ಕೆ ಸರಿ.
ಲೋ, ಎಳೆದೋಗಿಲ್ಲ ಆಕಿನ್ನ, ಇನ್ನ ಏನ್ ಆಕಿನ್ನ ಅಂತ ಪರಿ ಆಕಿನ್ನ ಮುಟ್ಲೇ ಬೇಡ ಅಂತೀಯಲ್ಲ, ಎಳೆದೋಗಿ ಹಿಂದಕ.
ನಡಿ ಹಿಂದಕ್ಕೆ. ಯವ್ವ ಮುಟ್ಟಬಾರ್ದು ಬೇ, ಮುಟ್ಟಬಾರ್ದು. ಮುಟ್ಟೋದು ಹೊಡೆಯೋದು ಬಡಿಯೋದೆಲ್ಲ ಸಾಕ್ಷಿ ಆಗ್ಬಿಡ್ತಾವು ಅವು. ಆಮೇಲೆ ಆಕೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ ಆಕೆ. ಆಕಿಗೇನು ಹೊಸದಲ್ಲಲ್ಲ ಪೊಲೀಸ್ ಸ್ಟೇಷನ್ನು ಪೊಲೀಸು ಬೇಡ, ಹೊಂಟ ಒಳಲ್ಲಿ ಹಿಂದಕ್ಕ. ಆಕೆ ಏನು ಇವತ್ತು ಹೋಗಬೇಕು. ನಡಿ ಹಿಂದಕ್ಕ, ನಡಿ ಹಿಂದಕ್ಕ, ನಡಿ ಹಿಂದ, ನಡಿ ಹಿಂದಕ್ಕ.
ಒಂದ್ ಸ್ವಲ್ಪ ಕರುಣೆ, ಒಂದ್ ಸ್ವಲ್ಪ ಕರುಣೆ ನನ್ನ ಮೇಲೆ ತೋರಿಸ್ರಿ. ಆಯ್ತು, ಹೋಗ್ತೀನಿ. ಇವತ್ತೊಂದಿನ ಇವತ್ತೊಂದಿನ ನನ್ನ ಇಟ್ಕೊಂಡು ಉಪಕಾರ ಮಾಡ್ರಿ. ನಾ ಎಲ್ಲಿ ಹೋಗ್ಲಿ? ಆಗ್ಲೇ ಸಾಯಂಕಾಲ ಆಗತೈತೆ. ಇವತ್ತೊಂದಿನ ಇರ್ತೀನಿ. ಸರಿ, ಮನೆ ಒಳಗೆ ಇಟ್ಕೋಬೇಡ್ರಿ, ಇಲ್ಲೇ ಇಲ್ಲೇ ಇರ್ತೀನಿ ಹಿತ್ತಲ್ದಾಗ. ಪ್ಲೀಸ್, ನಿಮ್ಮೆಲ್ಲರೂ ಕಾಲಿಗೆ ಬಿದ್ದು ಕೈ ಮುಗಿತೀನಿ ಪ್ಲೀಸ್. ಇವತ್ತೊಂದಿನ ನಂಗೆ ನಿಮ್ಮ ಮನೆಯಾಗ ಇರೋಕೆ ಅವಕಾಶ ಮಾಡ್ಕೊಡ್ರಿ.